ಮೆಣಸಿನಕಾಯಿ ಅದಾವ ಬಂಧುಗಳೇ ನಮಸ್ಕಾರ ನಾನು ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹನುಮಂತ ಮಡಿವಾಳ ಅಂತ ಹೇಳಿ ಇಲ್ಲಿ ಮೆಣಸಿನಕಾಯಿ ಇದು ಅತಿಯಾದಿ ಲೋಡ್ ಹತ್ರ ಇರೋದಿಲ್ಲ ಇಂಥ ಗಾಡಿಗಳನ್ನು ಈ ಹೆದ್ದಾರಿ ಗಸ್ತ ತಿರುಗುವಂತ ಪೊಲೀಸರು ಏನ್ ಮಾಡ್ತಾ ಇದಾರಪ್ಪ ಇಲ್ಲ ಅಂತಂದ್ರೆ ಹಗಲಿ ದೊಡ್ಡ ನಿಂತು ಬಿಟ್ಟಿದ್ದಾರೆ ಇಲ್ಲಿ ಯಾವ ರೀತಿ ಹಗಲಿ ದೊಡ್ಡಗೆ ನಿಂತಿದ್ದಾರೆ ಅಂದ್ರೆ ಪೊಲೀಸ್ನವರು ಈ ರೈತರು ಯಾವುದೇ ಒಂದು ಬ್ಯಾಡಗಿ ಮೆಣಸಿನಕಾಯಲ್ಲಿ ಯಾವ್ದನ್ನ ಒಯ್ಯುವಂತಿಲ್ಲ ಅಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಲ್ಲಿ ಏನ್ ಕೇಸ್ ಹಾಕಾರ ಇಲ್ಲಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ಏನು ಆಗ್ತಾ ಅಂತಂದ್ರೆ ಇಲ್ಲಿ ಈ ರೈತರ ಮಕ್ಕಳಿಗೆ ರೈತರು ಕೂಡ ವ್ಯಾಪಾರಸ್ಥರು ಕೂಡ ಯಾವ್ದನ್ನು ಕೂಡ ಇಲ್ಲಿ ವೈದ್ಯವರು ತರ್ತಕ್ಕಂಥ ಒಂದು ಕಾನೂನು ಮಾಡ್ತಾ ಏನು ಏನ್ ಮಾಡ್ತಾ ಇದೀರಾ ಸರ್ ತಾವಿಲ್ಲಿ ಎದರ್ಸ ಒಂದು ಪೈನ್ ಹಾಕ್ತಾ ಇದ್ದೀರ ಹೆಂಗ್ರಿ ಹಿಡ್ಕೋ ಇಲ್ಲಿ ಹಿಡ್ಕೋರಿಲ್ಲ ಹಿಡ್ಕೋರಿಲ್ಲೇ ನಾಲ್ಕು ಬಣ್ಣ ಹಿಡ್ಕೋರಿ ನಿಮ್ ಡ್ರೈವಿಂಗ್ ಲೈಸೆನ್ಸ್ ಇದೆಯಾ ಯೂನಿಫಾರ್ಮ್ ಇಲ್ಲಿ ಅಲ್ಲ ನೀವು ಸರಿಯಾಗಿರೀ ಇಲ್ಲಿ ಎಲ್ಲಾರು ಎಲ್ಲರೂ ಎಷ್ಟು ಮಂದಿಪಾರ್ಟ್ಮ್ ಹೊಂಟಾರ ಸರ್ಗೆ ಎಷ್ಟು ಮಂದಿ ಇನ್ಪಾರ್ಟ್ಮಾರೀ ಮತ್ತೆ ನೋಡ್ರಿ ಅವರು ರೈತರ ಪರಿಸ್ಥಿತಿ ಏನಾದ್ರು ಅದು ವಿಚಾರ ಮಾಡಿರು ಬೇಬೇಕಾದ್ರೆ ಏನಾದ್ರು ಪರಿಸ್ಥಿತಿ ಅವ್ರು ಅದನ್ನ ವಿಚಾರ ಮಾಡಿರು ರೈತರು ಗಾಡಿ ಹೇಳಿ ಸರ್ ರೈತರಿಗೆ ಕಾಸ ಮಾಡಿದ್ರೆ ಹಾಗೆ ನೀವು ರೈತರಿಗೆ ದ್ರಾಸ್ ಮಾಡುವಂತಿಲ್ಲ ಇವ್ರಿಗೆ ಐದೈದ್ ಸಾವಿರ ಎರಡ್ ಸಾವಿರ ನೀವು ಸರಿಯಾಗಿ ಸರ್ಕಾರ ಅಲ್ಲ ಸರ್ ಇವತ್ತು ವರ್ಷ ಹತ್ತು ಕಿಲೋಮೀಟರ್ಗೆ ಒಬ್ರು ಪೊಲೀಸ್ ಇದ್ರೆ ಹೆಂಗ ಸರ್ ಸರ್ಕಾರ ನೀನ್ ಹಾಕೊಳ್ಳ್ರಿ ಸರ್ ಎಲ್ಲ ಏನ್ ಹಾಕೊಳ್ಳೋದು ಎಕ್ರಿಗೆ ಇಲ್ಲಿ ಎರಡು ಮಾಲ್ ಬೆಳೆಸಿವರ್ ಉತ್ತರ ಕೊಡಬಾರ ಇಲ್ಲಿ ಅವ್ರಿಗೆ ಸರ್ ಒಬ್ಬರೇ ಬಿಲ್ ನೀವು ಬಿಲ್ ಕೊಟ್ಟಿವಲ್ ಕೊಟ್ಟಿದ್ರಿಗೆ ಯಾರೈತ್

ಬರೀ ಇವ್ರು ವೆಹಿಕಲ್ ಬಂದಾರಲ್ಲ ಗೌರ್ಮೆಂಟ್ ವೆಹಕಲ್ ಅದ ಯಾವ್ದೋ ಅದು ಎಲ್ಲಿದೆ ಅಲ್ಲಿರೋದ ಅವ್ರ ವೆಹಕಲ್ ಹ್ಮ್

ಟಾರ್ಗೆಟ್ ಮಾಡ್ತಂತ ಸರ್ ಮಾಡ್ಕೊಡ್ತಾ ಇದ್ರ ಇಲ್ಲಿ ನಿಂತಿರೋ ನೋಡಿ ಯಾರೋ ವೆಹಿಕಲ್ ಎಲ್ಲ ಹಿಡಿದಿರಾ

ಬರೋಬರಿ ಸರ್ ಯಾಕಾಗ ಇಂತ ಟೋಲ್ ನಾಕು ಯಾಕೆ ಲಾರಿ ಮಾಲಕರು ಸಂಪೂರ್ಣ ಬಂದ್ ಆಗಬೇಕಪ್ಪ ಅಂದ್ರೆ ಆರ್ ಎಸ್ ಪಕ್ಷ ಅಧಿಕಾರಕ್ಕೆ ಬರಬೇಕು ಮುಂದಿನ ಎಲ್ಲಾ ಲಾರಿ ಮಾಲಕರು ಕೈ ಮುಗಿದ ಕೇಳ್ಕೋತೀರಪ್ಪಾ ಅಂತ ನೀವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಲಾರಿ ತರುವಾಗ ಟ್ಯಾಕ್ಸ್ ಕಟ್ಟಿತ್ರಿ ಲಕ್ಷಾಂತರ ಟ್ಯಾಕ್ಸ್ ಕಟ್ಟಿದಾಗ ರೋಡ್ ಮಾಡ್ಲಿ ರೋಡ್ಗೆ ಟ್ಯಾಕ್ಸ್ ಮತ್ತಿ ಈದಿ ಹಾಕಿ ಟೋಲ್ ಹಾಕ ಹಗ್ಲಿ ದೋಡ್ ಯಾವ ಕಾರಣಕ್ಕ ಇಲ್ಲಿ ನಿಂತ ಪೊಲೀಸ್ನವ್ರು ಕಾಟ ರೈತರಿಗೆ ರೈತ ಹೋಗಿ ಎಲ್ಲ ನೀನ್ ಹಾಕೋಬೇಕ ಎಲ್ಲ ವಿಷ ಕುಡಿದು ನಿಲ್ಕೋ ಶನಿವಾರ ಫುಲ್ ಬಂದ್ ಇರ್ತದ ಶನಿವಾರ ಬಂದಿವಿ ಮತ್ತೆ ಇರ್ಲಿ ಈಗ ನಿನ್ಗೆ ಏನಾಗಿದೆ ಅಷ್ಟೇ ಹೇಳಿ ದುಡ್ಡು ಮಾಡ್ಬೇಡ ಸರಿ ಸರಿಯಾಗಿ ನಿಂತು ಮಾತಾಡೋ

ಇವ್ರದ್ದು ಇನ್ಫಾರ್ಮರಿ ಎಲ್ಲ ಮಾಡಿ ರೈತರೇನು ಸರ್ ಎಲ್ಲರಿ ಇವ್ರದ್ದು ಇನ್ಫಾರ್ಮರಿ ಎಲ್ಲ ಇದೆ ಇವ್ರೆಲ್ಲ ಮಾಡ್ಬೋದಲ್ಲ ನೀವು ಪ್ರಾಬ್ಲಮ್ ಮಾಡಿ ಯೂನಿಫಾರ್ಮ್ ಆಗ್ತದೆ ಯೂನಿಫಾರ್ಮ್ ಆಗ್ತದೆ ಫೈನ್ ಹಾಕಿ ಇನ್ಫಾರ್ಮೇರಿ ಕಡಿಮೆ ಮುಂದೆ

ರೈತರ ಟಾರ್ಗೆಟ್ ಮಾಡ್ಬೇಡ್ರಿ ಇವತ್ತು ಕೇಳ್ಬೋದು ಏನಪ್ಪಾ ಆದ್ರೆ ರೈತರು ಬೆಳಬೇಕಂತ ಮಾಲನ್ನ ಇವತ್ತು ಮಾರ್ಕೆಟ್ಗೆ ಸಾಕ್ಸಾಗ್ತಾ ಇಲ್ಲ ಇವತ್ತು ಬರಗಾಲಕ್ಕಿಂತ ಹಾಳಾಗ್ದೇವ್ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ಬೈ ಮುಗಿ ಏನ್ ಕೇಳ್ತೀವಪ್ಪ ಅಂದ್ರೆ ರೈತರಿಗೆ ಹಣ್ಣಿಗೆ ಮಾಡ್ಬೇಡಿ ನಮಸ್ಕಾರ ಮಾಡ್ಕೋದಾಗ ಒಳ್ಳೆ ಪಕ್ಷ ಬೆಂಬಲ ಬೆಂಬಲಿಸ್ರಿ ನಿಮ್ ಬೆಂಬಲ ಬೆಂಬರ್ಸಿ ರೈತರ ಪರ ಎಲ್ಲಾ ಪರ ನಿಂದಿರ್ತೀವಿ ನಾವು ನೀವು ಪಕ್ಷವನ್ನು ಬೆಂಬಲಿಸ್ರಿಂದ ನಾವು ನಿಮ್ಮನ್ನು ದಯವಿಟ್ಟು ಕೈ ಒದುಕೊಳ್ಕೋತಾ ಇದೇವೆ ಎಸಿ ಪಕ್ಷಗಳನ್ನ ತಿರಸ್ಕಾರ ಮಾಡ್ರಿ ಆರ್ ಎಸ್ ಪಕ್ಷಕ್ಕೆ ವೋಟ್ ಹಾಕ್ರಿ ವೋಟ್ ಹಾಕೋದ್ರಿಂದ ನಿಮ್ಮ ಸೇವೆ ಮಾಡಲ್ಲ ನಮಸ್ಕಾರ ಬೆಳಗಾವಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುಂದೆ ಏನಂತ ನೋಡೋಣ ಬಂದ್ ಮಾಡಿ